ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಮಾಗಡಿಗೆ ಬಂದಿದ್ದೀವಿ. ಮಾಗಡಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ನಮಗೆ ದೇಹ ತಂಪಾಗಿ ಇಟ್ಕೋಬೇಕು. ಅದಕ್ಕೋಸ್ಕರ ನಮಗೆ ದೇಹ ತಂಪಾಗಿ ಇಟ್ಕೋಬೇಕು ಅಂದರೆ ಹೆಚ್ಚಾಗಿ ನೀರು ಕುಡಿಬೇಕು. ಅದು ಇಂಟರ್ನಲ್ ಆಯ್ತು. ನಾವು ಎಕ್ಸ್ಟರ್ನಲಿಂದ ನಮ್ಮ ದೇಹ ತಂಪಾಗಿ ಇಟ್ಕೋಬೇಕು ಅಂದರೆ ನಮ್ಮ ದೇಹಕ್ಕೆ ಹರಳೆಣ್ಣೆ ತುಂಬ ಮುಖ್ಯ. ನಾವು ಹರಳೆಣ್ಣೆ ತಲೆಗೆ ಹಚ್ಕೊಳ್ಳೋದ್ರಿಂದ ದೇಹ ತಂಪಾಗಿರುತ್ತೆ. ಅದಕ್ಕೋಸ್ಕರ ನಾವು ಹರಳೆಣ್ಣೆ ತಗೊಳ್ಳೋಕ್ಕೆ ಮಾಗಡಿ ಬಂದಿದ್ದೀವಿ. ಮಾಗಡಿ ಹರಳೆಣ್ಣೆ ತುಂಬ ಫೇಮಸ್ಸು. ಅದಕ್ಕೋಸ್ಕರ ಬನ್ನಿ, ನಾವೀಗ ಹರಳೆಣ್ಣೆ ತಗೊಳ್ಳೋಕೆ ಮಾಗಡಿ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗಿ ಹರಳೆಣ್ಣೆ ತಗೊಳ್ಳೋಣ. ಏನು ಹೇಳ್ತಾರೆ, ರೇಟ್ ಏನು ಹೇಳ್ತಾರೆ ಮಾತಾಡೋಣ ಬನ್ನಿ. ಬನ್ನಿ, ಒಳಗಡೆ ಹೋಗಿ ಮಿಲ್ಲ ನೋಡೋಣ, ಹೆಂಗೆ ಮಾಡ್ತಾ ಇದ್ದಾರೆ ಹರಳೆಣ್ಣೆ ಎಲ್ಲ, ಹೆಂಗೆ ತೆಗಿತಾ ಇದ್ದಾರೆ. ಬನ್ನಿ, ಒಳಗಡೆ ಹೋಗಿ ನೋಡೋಣ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಶಂಕರ್ ಅಂತ.
ಸರ್, ಇದು ಹರಳೆಣ್ಣೆ ಇದು ಏನು ರೇಟು ಸರ್?
ಹರಳೆಣ್ಣೆ ಬಂದು 230.
ಸರ್, ಲೀಟ್ರಿಗಾ ಸರ್?
ಹೌದು.
ಸರ್, ಇದು ಯಾವ ಲೊಕೇಶನ್ ಬರುತ್ತೆ ನಿಮ್ಮ ಅಂಗಡಿ?
Magadi taluk office opposite, BK road.
Okay sir, ಕೊಡಿ ನಮಗೂ ಹರಳೆಣ್ಣೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಬನ್ನಿ, ಹರಳೆಣ್ಣೆ ತಗೊಳ್ಳಿ, ದೇಹ ತಂಪಾಗಿ ಇಟ್ಕೊಳ್ಳಿ, ಬೇಸಿಗೆ ಹೆಚ್ಚಾಗಿ ನೀರು ಕುಡೀರಿ ಅಂತ ಹೇಳ್ತಾ ಇದ್ದೀನಿ. Thank you for watching. ಇದೇ ಥರ ವೀಡಿಯೋಗಳಿಗೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.